ಹಾಯ್, ಹಲೋ, ನಮಸ್ಕಾರ Karnataka, welcome back to my channel. ಎಲ್ಲ ಹೇಗಿದ್ರ? ಎಲ್ಲ ಚೆನ್ನಾಗಿದ್ರ ಅನ್ಕೊಂತೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂದ್ರೆ Drug Free Karnataka ಅಂದ್ರೆ ನಶೆ ಮುಕ್ತ ಕರ್ನಾಟಕದ ಒಂದು ಅಪ್ಲಿಕೇಶನ್ ಬಗ್ಗೆ ನಾನ್ ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಅದಕ್ಕೂ ಮುಂಚೆ ಈ ನಾರ್ಕೋಟಿಕ್ಸ್ ಬಳಕೆಯಿಂದ ವ್ಯಕ್ತಿಗಳ ಆರೋಗ್ಯದ ಮೇಲೆ ಪರಿಣಾಮ ಬೀಳುವುದರ ಜೊತೆಗೆ ಅವರ ಕುಟುಂಬ ಹಾಗೆ ಸಮಾಜವನ್ನ ಹಾಳು ಮಾಡ್ತಿದೆ. ಇದರ ಬಗ್ಗೆ ಎಷ್ಟೇ ತಿಳಿದರೂ ಸಹ ನಮ್ಮ ಯೂತ್ಸ್ ಈ ಮಾದಕ ವ್ಯಸನದ ಅಮಲಿನಲ್ಲಿ ತೇಲ್ತಿದ್ದಾರೆ. ಈ ಡ್ರಗ್ ಮಾದಕ ವಸ್ತುಗಳಿಂದ ಅನೇಕ ಯುವಕರು ಪ್ರಾಣವನ್ನ ಕಳೆದುಕೊಳ್ತಿದ್ದಾರೆ. ಈ Narcotics Drug and Psychotropic Substance Act 1985, NDPS Act 1985 ರ ಪ್ರಕಾರ amphetamine, charas, cocaine, ganja, heroin, morphine, ಅಫೀಮು ಎಲ್ಲ ನಾರ್ಕೋಟಿಕ್ಸ್ ಡ್ರಗ್ಗಳು. ಈ ಮಾದಕಗಳ ಸಾಗಾಣಿಕೆಗೆ ಬಳಕೆ ಮತ್ತು ವ್ಯಸನ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. The Narcotics Drug and Psychotropic Substance Act 1985 ರ ಪ್ರಕಾರ ಈ ಅಪರಾಧದಲ್ಲಿ ಸಿಕ್ಕಿಬಿದ್ದರೆ 20 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಬಹುದು. ಎಷ್ಟು ವರ್ಷ? 20 ವರ್ಷಗಳು. ಆ ಅಪರಾಧದ ಪ್ರಮಾಣದ ಮೇಲೆ 20 ವರ್ಷದವರೆಗೆ ಜೈಲು ಶಿಕ್ಷೆಯನ್ನ ವಿಧಿಸಬಹುದು. ನಮ್ಮ ಕರ್ನಾಟಕದಲ್ಲಿ 8.5 ಲಕ್ಷ ಜನ ಮಾದಕ ದ್ರವ್ಯವನ್ನ ಇಂಜೆಕ್ಷನ್ ಮೂಲಕ ಸೇವಿಸ್ತಿದ್ದಾರೆ. ಅದರಲ್ಲಿ ಕರ್ನಾಟಕ 7ನೇ ಸ್ಥಾನದಲ್ಲಿದೆ. 2018ರಿಂದ 22ರ ರೆಕಾರ್ಡ್ನ ನೋಡೋದಾದ್ರೆ ಕರ್ನಾಟಕ 11ನೇ ಸ್ಥಾನದಲ್ಲಿದೆ. 2018ರಲ್ಲಿ 1030 ಪ್ರಕರಣಗಳು ವರದಿಯಾದ್ರೆ 2022ರಲ್ಲಿ 6399 ಪ್ರಕರಣಗಳು ದಾಖಲಾಗಿದೆ. ಈ ಮಾದಕ ವ್ಯಸನೆಯಿಂದ 1 ಲಕ್ಷ ಪಾಪ್ಯುಲೇಷನ್ ಅಲ್ಲಿ on an average 32 people get died. ಈ ಮಾದಕ ವ್ಯಸನೆಯಿಂದ 1 ಲಕ್ಷ ಜನರಲ್ಲಿ 32 ಜನ ಸಾಯ್ತಾ ಇದ್ದಾರೆ. ಅದಕ್ಕಾಗಿ ನಶೆ ಮುಕ್ತ ಕರ್ನಾಟಕವನ್ನ ನಿರ್ಮಾಣ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆ ಹಾಗೆ ಸರ್ಕಾರಗಳು ಮಾತ್ರ ಪ್ರಯತ್ನ ಪಟ್ರೆ ಸಾಲದು. ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗನು ನಿಸ್ವಾರ್ಥದಿಂದ ಈ Drug Free Karnataka, ನಶೆ ಮುಕ್ತ ಕರ್ನಾಟಕ ಕೈ ಜೋಡಿಸಬೇಕಾಗಿದೆ. ಪೊಲೀಸ್ ಇಲಾಖೆಯ ಜೊತೆ ಎಲ್ಲ ಸೇರಿ ಕೈ ಜೋಡಿಸಬೇಕು. ನೀವು ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ಗೆ ಹೋಗಿ Drug Free Karnataka ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿ. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ ನಾನು ನಿಮ್ಗೆ ಹೇಳ್ಕೊಡ್ತೇನೆ.
ನೀವೇನಾದರೂ ಈ Drug Free Karnataka, ನಶೆಮುಕ್ತ ಕರ್ನಾಟಕಕ್ಕೆ ಕೈ ಜೋಡಿಸ್ಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ. ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗಿ Drug Free Karnataka ಅಂತ ಟೈಪ್ ಮಾಡಿದ ತಕ್ಷಣ ನಿಮಗೆ ಒಂದು ಅಪ್ಲಿಕೇಶನ್ ಬರುತ್ತೆ. ಸೊ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಇಲ್ಲಿ ಏನಪ್ಪ ಇದೆ ಅಂತ ಹೇಳಿದರೆ, ಸೊ ನಿಮಗೆ ಏನಾದರೂ comfortable language Kannada and English ಇದೆ. ನಿಮಗೆ Kannada ಬೇಕಂದರೆ Kannada ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕನ್ನಡದಲ್ಲಿ ತೋರಿಸುತ್ತೆ. ಸೊ ಇಂಗ್ಲೀಷಲ್ಲಿ ನಾನು ಹೇಳ್ತೀನಿ ಏನಾಗಿದೆ ಅಂತ.
ಸೊ ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅಂತ ಇದೆ. ಟ್ರಾನ್ಸ್ಪೋರ್ಟೇಷನ್ ಅಂದರೆ ಸೊ ನಿಮಗೆ ಎಲ್ಲಾದರೂ ಮಾದಕ ವಸ್ತುಗಳು ಕಳ್ಳ ಸಾಗಣೆ ಮಾಡ್ತಿದ್ದಾರೆ ಅಂದರೆ ಅಂತ ಮಾಹಿತಿ ನಿಮಗಿದ್ರೆ ಸೊ ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅಂತ ಇದೆಯಲ್ಲ, ಇಲ್ಲಿ ಹೋಗಿ ನೀವು ಮಾಹಿತಿಯನ್ನು ಕೊಡಬೇಕು. ಇಲ್ಲಿ ಮಾಹಿತಿ ಕೊಡಬೇಕಾದ್ರೆ ಏನಪ್ಪ ಮಾಡಬೇಕಂದ್ರೆ ನಿಮಗೆ ಫಸ್ಟು ಡಿಸ್ಟಿಕ್ ಅಂತ ಇದೆ. ಡಿಸ್ಟಿಕ್ ಹೋಗಿ ನಿಮ್ದು ಯಾವ ಜಿಲ್ಲೆ, ನಿಮ್ಮದು ಅಂತಲ್ಲ, ಸಾಗಾಟನೆ ಮಾಡ್ತಿದ್ದಾರಾ ಅದರ ಜಿಲ್ಲೆ ಸೆಲೆಕ್ಟ್ ಮಾಡಿ, ಮತ್ತು ಅದು ಯಾವ ಪೊಲೀಸ್ ಲಿಮಿಟ್ಸಲ್ಲಿ ಬರುತ್ತೆ ಅಂತ ಹೇಳಿ ನೀವು ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡಿದ್ದ ತಕ್ಷಣ ಇಲ್ಲಿ automatically based on district police stations start ಆಗ್ಬಿಡುತ್ತೆ. ಪೊಲೀಸ್ ಸ್ಟೇಷನ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ನಿಮಗೆ ಈ ಡ್ರಗ್ ಟೈಪು, ಯಾವ ಡ್ರಗ್ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಹೇಳಬೇಕಾಗುತ್ತೆ. ಸೊ ವೆಹಿಕಲ್ ನಂಬರು, ಹಾಗೆ ಅವರ ನೇಮ್ ಗೊತ್ತಿದ್ರೆ ನೇಮು, ಈ ಎಲ್ಲ ಫೀಲ್ಡ್ಸ್ ಮ್ಯಾಂಡೇಟ್ರಿ ಇಲ್ಲ, ಆಪ್ಷನಲ್ಲಿದೆ. ಸೊ ನೀವು ಎಷ್ಟು ಮಾಹಿತಿ ಗೊತ್ತೋ ಅಷ್ಟು ಮಾಹಿತಿಯನ್ನು ನೀವು ಇಲ್ಲಿ ಅವರ ಮೊಬೈಲ್ ನಂಬರ್ ಗೊತ್ತಿದ್ರೆ, ಅವರ ಅಡ್ರೆಸ್ ಗೊತ್ತಿದ್ರೆ ಎಲ್ಲವನ್ನು ಹಾಕಿ, ಅವರ ಲೊಕೇಶನ್ ಏನಾದರೂ ಗೊತ್ತಿದ್ರೆ ಆ ಲೊಕೇಶನನ್ನು ಹಾಕಿ. ಸೊ ನಿಮಗೆ ಇಲ್ಲಿ upload photography, upload other documents ಅಂತ ಇದೆ. ಸೊ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಿದ್ದಾರಲ್ಲ, ಅದ್ರ ಬಗ್ಗೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಅಥವಾ ಫೋಟೋ ಏನಾದರೂ ಇದ್ದರೆ ಇಲ್ಲಿ ಹೋಗಿ ಅಪ್ಲೋಡ್ ಮಾಡಿ. ಇನ್ಫಾರ್ಮೇಷನ್ ಇನ್ ಬ್ರೀಫ್ ಅಂತ ಇದೆಯಲ್ಲ, ಇಲ್ಲಿ ಹೋಗಿ ಸೊ ನಿಮ್ಮ ಏನು ಗೊತ್ತೋ ಅದನ್ನೆಲ್ಲ ಒಂದು ಟೈಪ್ ಮಾಡಿ ಶೇರ್ ಟು ಪೊಲೀಸ್ ಕೊಟ್ಟರೆ ಸೊ ಆ ಯಾವ ಪೊಲೀಸ್ ಲಿಮಿಟ್ಸ್ನ ನೀವು ಸೆಲೆಕ್ಟ್ ಮಾಡಿರ್ತೀರಾ ಆ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಹೋಗುತ್ತೆ. ಸೊ ಅವರು ಇಮಿಡಿಯೇಟಾಗಿ ಮಾಹಿತಿ ಖಚಿತ ಮೇರೆಗೆ ಆಕ್ಷನ್ನ ತಗೊಳ್ತಾರೆ. ನೆಕ್ಸ್ಟ್ ಸೆಕೆಂಡ್ ಒನ್ ಏನಿದೆ ಅಂದರೆ ಕಲ್ಟಿವೇಷನ್. ಕಲ್ಟಿವೇಷನ್ ಅಂದರೆ ಫಾರ್ ಎಕ್ಸಾಂಪಲ್ ಈ ಗಾಂಜಾವನ್ನು ಬೆಳೀತಾ ಇರ್ತಾರೆ, ಆ ಬೆಳೀತಾ ಇರೋ ಮಾಹಿತಿ ನಿಮ್ಗೆ ಏನಾದರೂ ಇದ್ದರೆ ಸೇಮ್ ಪ್ರೊಸೀಜರ್, ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಪೊಲೀಸ್ ಸ್ಟೇಷನ್ ಲಿಮಿಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ಲ್ಯಾಂಡ್ ಓನರ್ ಯಾರು, ಅವರ mobile number, social media URS ಅಂದರೆ ಎಕ್ಸಾಂಪಲ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರ್ತಾರೆ, ಆ URL ಇದ್ರೆ URLನ ಹಾಕಿ. ಸೇಮ್ here ಇಲ್ಲೂ ಅಷ್ಟೇ ಫೋಟೋಗ್ರಫಿ, ಆ ಡಾಕ್ಯುಮೆಂಟ್ಸ್ ಏನಾದರೂ ಅಪ್ಲೋಡ್ ಮಾಡಿ. ಸೊ ಕಲ್ಟಿವೇಷನ್ ಮಾಡ್ತಿದ್ದಾರಲ್ಲ ಅವರ ಡೀಟೇಲ್ಸ್ ನಿಮ್ಗೆ ಏನಾದರೂ ಗೊತ್ತಿದ್ರೆ ಆ ಡೀಟೇಲ್ಸ್ನ ಹಾಕಿ ಶೇರ್ ಟು ಪೊಲೀಸ್ ಕೊಟ್ಟರೆ ಆ ಲಿಮಿಟ್ಸಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ, ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ತಾರೆ. ಸ್ಟೋರೇಜ್ ಅಂತ ಏನಿದೆ, ಈ ಡ್ರಗ್ಗನ್ನು ಯಾರು ಸ್ಟೋರೇಜ್ ಮಾಡಿರ್ತಾರಲ್ವಾ, ಫಾರ್ ಎಕ್ಸಾಂಪಲ್ ಎಲ್ಲೋ ಬೇರೆ ಸ್ಟೇಟಿಂದ ತೊಗೊಂಬಂದು ಇಲ್ಲಿ ಸ್ಟೋರ್ ಮಾಡಿರ್ತಾರೆ, ಆ ಸ್ಟೋರ್ ಮಾಡಿರೋ ಮಾಹಿತಿ ನಿಮ್ಗೆ ಏನಾದರೂ ಇದ್ರೆ ಸೇಮ್ ಪ್ರೊಸೀಜರ್ ಡೇಟಾನ ಫಿಲ್ ಮಾಡಿ ಶೇರ್ ಟು ಪೊಲೀಸ್ ಮಾಹಿತಿಯನ್ನು ನೀವು ಶೇರ್ ಮಾಡ್ಕೊಳ್ಬೋದು. ಇನ್ನು ಕನ್ಸ್ಯೂಮರ್ ಅಂದರೆ ಈ ಡ್ರಗ್ಗನ್ನು ಯಾರು ಸೇವನೆ ಮಾಡ್ತಿದ್ದಾರೋ ಏನಾದರೂ ನಿಮಗೆ ಗೊತ್ತಿದ್ರೆ ಸೊ ಅವರ ಮಾಹಿತಿಯನ್ನು ಸಹ ನೀವು ಇಲ್ಲಿ ಸಸ್ಪೆಕ್ಟ್ಸ್ ಯಾರಿದ್ದಾರೆ, ಅವರ ಹೆಸರು, ಅವರ ಫೋನ್ ನಂಬರ್ ಗೊತ್ತಿದ್ರೆ, ಅವರ ಅಡ್ರೆಸ್ಸು, ಅವ್ರು ಏನು ಕೆಲಸ ಮಾಡ್ತಿದ್ದಾರೆ, ಎಲ್ಲಿ ಡ್ರಗ್ನ ಸೇವನೆ ಮಾಡ್ತಿದ್ದಾರೆ, ಅವರ ಹ್ಯಾಬಿಟ್ ಏನು, mode of payment, for example ಅವರು ಎಲ್ಲಿ ಡ್ರಗ್ನ ಬೇರೆ ಕಡೆ ತೊಗೊಂಬರ್ತಾ ಇದ್ದಾರೆ ಅಂದರೆ ಎಲ್ಲ ಮಾಹಿತಿಯನ್ನು ನೀವು ಇಲ್ಲಿ ಕನ್ಸ್ಯೂಮರಲ್ಲಿ ಹೋಗಿ ಅಪ್ಲೋಡ್ ಮಾಡ್ಬೋದು. ನಿಮ್ಗೆ ಏನಾದರೂ ಫೋಟೋಗ್ರಫಿ ಇಲ್ಲ ಡಾಕ್ಯುಮೆಂಟ್ ಇದ್ದರೆ ಅಪ್ಲೋಡ್ ಮಾಡಿ ಶೇರ್ ಟು ಪೊಲೀಸ್ ಕೊಟ್ಟರೆ ಆ ಲಿಮಿಟ್ಸಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಹೋಗುತ್ತೆ, ಅವರು ಅದರ ಮೇಲೆ ಆ್ಯಕ್ಷನನ್ನು ಮಾಡ್ತಾರೆ. ನೆಕ್ಸ್ಟ್ ಒನ್ ನೋಡೋಣ. ಇಲ್ಲಿ ರಹಸ್ಯ ಔಷಧಿ ತಯಾರಕ ಘಟಕ ಅಂತ ಇದೆಯಲ್ಲ, ನಿಮ್ಗೆಲ್ಲಾದರೂ ಹಿಡನ್ ಪ್ಲೇಸಸಲ್ಲಿ ಡ್ರಗ್ಗನ್ನು ಪ್ರಿಪೇರ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ನಿಮಗಿದ್ರೆ ಸೊ ಇದರಲ್ಲಿ ಹೋಗಿ ಅದರ ಮಾಹಿತಿಯನ್ನು ಎಂಟರ್ ಮಾಡಿ ನೀವು ಶೇರ್ ಟು ಪೊಲೀಸ್ ಕೊಟ್ಟರೆ ಆಕ್ಷನ್ ತಗೊಳ್ತಾರೆ. ಸೊ ಇನ್ನು ಕೆಳಗಡೆ ನಿಮ್ಗೆ ಏನು ಕಾಣಿಸ್ತಾ ಇದೆ, ಗೈಡ್ಲೈನ್ಸ್ಗೆ ಹೋದರೆ the narcotic drug and psychotropic substance act 1985 ಏನು ಆ್ಯಕ್ಟ್ ಇದೆ, ಆ ಆ್ಯಕ್ಟ್ ಬಗ್ಗೆ ಏನಾಗುತ್ತೆ ಡ್ರಗ್ಗಿಂದ, ಶಿಕ್ಷೆ ಬಗ್ಗೆ, ಎಲ್ಲದರ ಬಗ್ಗೆ ಇಲ್ಲಿ ಗೈಡ್ಲೈನ್ಸಲ್ಲಿ ಕೊಟ್ಟಿರ್ತಾನೆ. ನೆಕ್ಸ್ಟು ನೋಡಿದರೆ ರಿಹ್ಯಾಬಿಟೇಷನ್ ಸೆಂಟ್ರು, ಡ್ರಗ್ ಅಡಿಕ್ಷನ್ ಇದ್ದಾರೆ, ಆ ಡ್ರಗ್ ಅಡಿಕ್ಷನ್ನ ರಿಹ್ಯಾಬಿಟೇಷನ್ ಸೆಂಟರ್ ಅಂತ ಇರುತ್ತೆ. ಡ್ರಗ್ಗನ್ನು ಬಿಡಿಸ್ಲಿಕ್ಕೆ. ಸೊ ಆ ರಿಹ್ಯಾಬಿಟೇಷನ್ ಸೆಂಟ್ರ್ಗಳು ಎಲ್ಲೆಲ್ಲಿದೆ ಅಂತೇಳಿ ನಿಮ್ಗೇನಾದರೂ ಗೊತ್ತಾಗಲಿಲ್ಲ ಅಂದರೆ, ಇಲ್ಲಿ ಫಾರ್ ಎಕ್ಸಾಂಪಲ್ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಮ ಬೇಸ್ಡ್ ಆನ್ ಡಿಸ್ಟಿಕ್ ರಿಹ್ಯಾಬಿಟೇಷನ್ ಸೆಂಟರ್ಗಳ ನಮಗೆ ಇಲ್ಲಿ ತೋರಿಸ್ಬಿಡುತ್ತೆ. ಯಾವ್ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ರಿಹ್ಯಾಬಿಟೇಷನ್ ಸೆಂಟರ್ಗಳಿದ್ದಾವೆ ಅಂತೇಳಿ ನಿಮ್ಗೆ ಇಲ್ಲಿ ತೋರಿಸ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಎಷ್ಟು ಬೆಡೆಡ್ ಇದೆ, ಬೆಳಗಾವಿ ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ್ದೀನಿ, ಇಲ್ಲಿ ಎಷ್ಟು ರಿಹ್ಯಾಬಿಟೇಷನ್ ಸೆಂಟ್ರ್ ಇದೆ, ಸೊ ಅವರ ಫೋನ್ ನಂಬರು, ಅವರ ಮೇಲ್ ID ಇದೆ ನಿಮಗೆ ಇಲ್ಲಿ. ಸೊ ಅವರ ಅಡ್ರೆಸ್ ಇದೆ, ನೀವು ಅಲ್ಲಿ ಹೋಗಿ ಜಾಯಿನ್ ಮಾಡಿಸ್ಬೋದು. ಇದರ ಬೇರೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಂಡ್ರೆ based on districts rehabilitation centre ಎಷ್ಟಿದೆ, ಆದರೆ ಎಷ್ಟು ಬೆಡ್ ಇದೆ, ಅವರ ಫೋನ್ ನಂಬರು, ಅವರ ಅಡ್ರೆಸ್ಸು, ಅವರ ಮೇಲ್ ID ಎಲ್ಲ ಹಾಕಿರ್ತಾರೆ. ಸೊ ಅದರ ಬಗ್ಗೆ ಸಹ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದನ್ನು ಡೆವಲಪ್ ಮಾಡಿರೋದು ಕರ್ನಾಟಕ ಪೊಲೀಸ್ ಇಲಾಖೆ. ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ಈ ಅಪ್ಲಿಕೇಶನ್ನ ಮಾಹಿತಿ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.